ಲಲಿತಾದೇವಿ ಅಂದರೆ ಜಗನ್ಮಾತೆಯ ನಿವಾಸ ಸ್ಥಳ. ಅಪರೂಪ ಸೌಂದರ್ಯಗಳೊಂದಿಗೆ ಶೋಭಿಸುವ ಜಗನ್ಮಾತೆಯ ನಿವಾಸ ಸ್ಥಳವಾದಂತಹ ಮಣಿದ್ವೀಪದ ಬಗ್ಗೆ ಓದಿ ತಿಳಿದುಕೊಂಡರೆ ಅಂತಹ ಭಕ್ತರಿಗೆ ನಿರ್ಮಲವಾದ ಭಕ್ತಿ ಹಾಗೂ ಮನಸ್ಸಿಗೆ ಸಂತೋಷಗಳುಂಟಾಗುತ್ತವೆ. ಈ ಮಣಿದ್ವೀಪವು ನವವಿಧವಾದ ಆಭರಣಗಳಿಂದ, ನವರತ್ನ ಮಣಿಗಳ ದಿವ್ಯಕಾಂತಿ ಪುಂಜಗಳಿಂದ, ನವವಿಧವಾದ ಪ್ರಾಕಾರಗಳಿಂದ ನಿರ್ಮಿತವಾದುದು. ಇದು ಸತ್ಯಲೋಕದ ಮೇಲ್ಭಾಗದಲ್ಲಿದೆ. ಇದನ್ನು ಸರ್ವಲೋಕವೆಂದೂ ಸಹ ಕರೆಯುತ್ತಾರೆ. ಇದು ಎಲ್ಲ ಲೋಕಗಳಿಗಿಂತಲೂ ಉತ್ತಮವಾದುದು. ಈ ಲೋಕವನ್ನು ಲಲಿತಾ ಪರಮೇಶ್ವರಿ ದೇವಿಯು ತನ್ನ ಸಂಕಲ್ಪ ಬಲದಿಂದ ಸೃಷ್ಟಿಸಿದ್ದಾಳೆ. ಈ ಲೋಕವು ಬ್ರಹ್ಮಾಂಡಕ್ಕೆಲ್ಲ ಛತ್ರಿಯಂತೆ ಇದೆ. ಈ ಸರ್ವಲೋಕವೇ ಮಣಿದ್ವೀಪ. ಈ ಮಣಿದ್ವೀಪದ ಸುತ್ತಲೂ ಅಮೃತ ಸಾಗರವಿದೆ. ಇದರ ವೈಶಾಲ್ಯವು ಅನೇಕ ಯೋಜನಗಳ ವಿಸ್ತೀರ್ಣದೊಂದಿಗೆ ಕೂಡಿದೆ. ಈ ಅಮೃತ ಸಾಗರದಿಂದ ಯಾವಾಗಲೂ ತರಂಗಗಳು ಉದ್ಭವಿಸಿ ಬಂದು ದಡಕ್ಕೆ ಅಪ್ಪಳಿಸುತ್ತಿರುತ್ತವೆ. ಆದ್ದರಿಂದ ಮಣಿದ್ವೀಪದಲ್ಲೆಲ್ಲ ಸುಮಧುರವಾದ ಗಾಳಿಯು ಪ್ರಸರಿಸುತ್ತಿರುತ್ತದೆ. ಈ ಸಮುದ್ರವು ಮುತ್ತು ರತ್ನಗಳಿಂದ, ನಿರ್ಮಲವಾದ ಶಂಖ ಮತ್ಸ್ಯಾದಿಗಳಿಂದ, ಶೋಭಾಯಮಾನವಾದ ನೌಕೆಗಳಿಂದ ಸುಂದರವಾಗಿ ಕಾಣುತ್ತಿರುತ್ತದೆ. ಆ ಸಮುದ್ರದ ತೀರದಲ್ಲಿ ಅಸಂಖ್ಯಾತ ರತ್ನ ವೃಕ್ಷಗಳಿವೆ. ಅವುಗಳ ಹೊರಗೆ ತುಂಬ ಎತ್ತರದಲ್ಲಿ ಏಳು ಯೋಜನೆಗಳ ವಿಸ್ತೀರ್ಣವುಳ್ಳ ಲೋಹಮಯ ಪ್ರಾಕಾರವಿದೆ. ಆ ಪ್ರಾಕಾರವನ್ನು ಆಯುಧಗಳನ್ನು ಧರಿಸಿರುವ ರಕ್ಷಕ ಭಟರು ಪ್ರಹರ ಸುತ್ತುತ್ತಿರುತ್ತಾರೆ. ರಕ್ಷಕ ಭಟರ ಸಂಖ್ಯೆ ಅಪರಿ ಅಪರಿಮಿತವಾಗಿದೆ. ಅದರ ಒಂದೊಂದು ದ್ವಾರಕ್ಕೂ ನೂರರಂತೆ ದೈವಾರ್ಚಕರಿರುತ್ತಾರೆ. ಈ ಪ್ರಾಕಾರದ ಪ್ರಾಂಗಣದಲ್ಲಿ ಆದಿಪರಾಶಕ್ತಿಯನ್ನು ದರ್ಶಿಸಲು ಬಂದಿರುವ ಅಮರಗಣಗಳು ಅವರವರ ವಾಹನಗಳಲ್ಲಿ ಕುಳಿತಿರುತ್ತಾರೆ. ಆ ಪ್ರಾಂತ್ಯವೆಲ್ಲ ಅವರವರ ವಾಹನಗಳ ಗಂಟೆಗಳ ಗಣಗಣ ಶಬ್ದಗಳೊಂದಿಗೆ, ಗಜಗಳ ಝೇಂಕಾರಗಳೊಂದಿಗೂ, ಅಶ್ವಕೂಗುಗಳಿಂದಲೂ, ಅಲ್ಲಿರುವ ಅಮರಗಣಗಳ ಮಾತುಗಳ ಶಬ್ದಗಳಿಂದಲೂ ತುಂಬಿರುತ್ತದೆ. ಸ್ವಚ್ಛವಾದ ಶೀತಲ ಜಲಗಳಿಂದ ತುಂಬಿರುವ ಸರೋವರಗಳು ಅಲ್ಲಿವೆ. ಆ ಶಬ್ದಪೂರಿತ ವಾತಾವರಣದಲ್ಲಿ ನಿಶ್ಶಬ್ದವಾಗಿರಿ, ಮಾತನಾಡಬೇಡಿ ಎಂದು ರಕ್ಷಕ ಭಟರು ಎಚ್ಚರಿಸುತ್ತಿರುವಂತಹ ದೃಶ್ಯಗಳು ಕಾಣಿಸುತ್ತಿರುತ್ತವೆ. ಈ ಲೋಹಮಯ ಪ್ರಾಕಾರವನ್ನು ದಾಟಿ ಮುಂದೆ ಹೋದರೆ ಕಾಂಸ್ಯ ಪ್ರಾಕಾರವು ಕಾಣುತ್ತದೆ. ಇದು ಸಹ ಎತ್ತರವಾಗಿ ಏಳು ಯೋಜನೆಗಳ ವಿಸ್ತೀರ್ಣದಲ್ಲಿ ಅನೇಕ ಗೋಪುರಗಳಿಂದ ಅನೇಕ ದ್ವಾರಗಳೊಂದಿಗೆ ಕೂಡಿರುತ್ತದೆ. ಅದರಲ್ಲಿ ಹಲಸು, ಮಾವು, ಬಾಳೆ, ದ್ರಾಕ್ಷಿ, ಖರ್ಜೂರ, ನಿಂಬೆ, ಕೊಬ್ಬರಿ, ಕಿತ್ತಳೆ, ಕದಂಬ, ಪುನ್ನಾಗ, ಚಂಪಕ, ಅಶೋಕ, ಚಂದನ, ಮಂದಾರ, ಮಲ್ಲಿಗೆ ಮುಂತಾದ ಪುಷ್ಪವೃಕ್ಷಗಳ ವನಗಳಿವೆ. ಅವುಗಳಿಂದ ದುಂಬಿಗಳು ಪರಾಗಸ್ಪರ್ಶವನ್ನು ಹೀರಿ ಝೇಂಕರಿಸುತ್ತಿರುತ್ತವೆ. ಆ ಪುಷ್ಪಗಳಿಂದ ಪ್ರಸರಿಸುವ ಸುಗಂಧ ಪರಿಮಳವು ದಶಯೋಜನೆಗಳವರೆಗೂ ವ್ಯಾಪಿಸಿರುತ್ತದೆ. ಕಾಂಸ್ಯ ಪ್ರಾಕಾರವನ್ನು ದಾಟಿ ಮುಂದೆ ಹೋದರೆ ತಾಮ್ರ ಪ್ರಾಕಾರವು ಸಿಗುತ್ತದೆ. ಇದು ಚತುರಾಕಾರವಾಗಿರುತ್ತದೆ. ಅದರಲ್ಲಿಯೂ ಸಹ ಫಲಪುಷ್ಪಾದಿ ವನಗಳು ಅಸಂಖ್ಯಾತವಾಗಿವೆ. ಅದರಲ್ಲಿನ ಪುಷ್ಪಗಳ ಸುಗಂಧ ಪರಿಮಳವು ಹತ್ತು ಯೋಜನೆಗಳವರೆಗೂ ಪ್ರಸರಿಸುತ್ತಿರುತ್ತದೆ. ಪುಷ್ಪಛತ್ರಗಳೊಂದಿಗೆ ಪುಷ್ಪಗಳಲ್ಲಿರುವ ಮಧುರ ರಸವನ್ನು ಸೇವಿಸಿ ನಿಮೀಲಿತ ನೇತ್ರಗಳೊಂದಿಗೆ ಪುಷ್ಪಸಿಂಹಾಸನದಲ್ಲಿ ವಸಂತನು ಆಸೀನನಾಗಿರುತ್ತಾನೆ. ಅಲ್ಲಿ ಅತಿಲೋಕ ಸೌಂದರ್ಯವತಿಯರಾದ ಆತನ ಪತ್ನಿಯರಾದ ಮಧುಶ್ರೀ, ಮಾಧವಶ್ರೀಯರು ಆತನನ್ನು ಸೇವಿಸುತ್ತಿರುತ್ತಾರೆ. ಆ ಪುಷ್ಪವನವು ಕೋಗಿಲೆಗಳ ರಾಗಗಳಿಂದ ತುಂಬಿರುತ್ತದೆ. ಗಂಧರ್ವರು ಅನೇಕ ವಾದ್ಯಗಾನಗಳೊಂದಿಗೆ ಆಟಪಾಠಗಳಲ್ಲಿ ಮುಳುಗಿರುತ್ತಾರೆ. ಆ ಪ್ರದೇಶವೆಲ್ಲ ಕಾಮುಕರ ಕಾಮೋದ್ರೇಕವನ್ನು ನಿವಾರಿಸುತ್ತದೆ. ಈ ತಾಮ್ರ ಪ್ರಾಕಾರವನ್ನು ದಾಟಿದರೆ ಮುಂದೆ ಸೀಸ ಪ್ರಾಕಾರವಿದೆ. ಈ ಪ್ರಾಕಾರವು ತುಂಬ ತೇಜೋಮಯವಾಗಿ ಕಂಗೊಳಿಸುತ್ತಿರುತ್ತದೆ. ಇಲ್ಲಿರುವ ವನಗಳಲ್ಲಿನ ಪುಷ್ಪಗಳ ಪರಿಮಳ ಸುವಾಸನೆಯು ಅನಂತ ದೂರದವರೆಗೂ ಪ್ರಸರಿಸುತ್ತಿರುತ್ತದೆ. ಇಲ್ಲಿನ ವನಗಳಲ್ಲಿರುವ ಫಲಗಳು ಅಮೃತವನ್ನು ಪ್ರಸಾದಿಸುತ್ತಿರುತ್ತವೆ. ಈ ಫಲಪುಷ್ಪಗಳೆಲ್ಲವೂ ಸುವರ್ಣಮಯವಾಗಿರುತ್ತವೆ. ಲೋಕಗಳ ತಾಪವನ್ನು ನಿವಾರಿಸುವ ಈ ವನಗಳಲ್ಲಿ ಸುಗಂಧ ಸುಮಮಾಲೆಗಳನ್ನು ಧರಿಸಿರುವ ಹಲವಾರು ದೇವಜಾತಿಯವರು ಇಲ್ಲಿ ವಿಹರಿಸುತ್ತಾ ಕ್ರೀಡಿಸುತ್ತಿರುತ್ತಾರೆ. ಹಾಗೆಯೇ ಅಲ್ಲಿ ಗ್ರೀಷ್ಮ ಋತು ನಾಯಕನಿರುತ್ತಾನೆ. ಆತನ ಪತ್ನಿಯರಾದ ಶುಕಶ್ರೀ ಶುಚಿಶ್ರೀಯರು ಆತನಿಗೆ ನಿಂಜಾಮರಗಳಿಂದ ಗಾಳಿಯನ್ನು ಬೀಸುತ್ತಿರುತ್ತಾರೆ. ತಣ್ಣನೆಯ ನೀರಿನ ಹನಿಗಳು ಆ ವನಗಳಲ್ಲಿ ಬೀಳುತ್ತಾ ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುತ್ತಿರುತ್ತದೆ. ಈ ಸೀಸ ಪ್ರಾಕಾರವನ್ನು ದಾಟಿ ಮುಂದೆ ನಡೆದರೆ ಸರ್ವಶೋಭಿತವಾದ ಹಿತ್ತಾಳೆಯ ಪ್ರಾಕಾರವಿದೆ. ಈ ಪ್ರಾಕಾರದ ವಿಸ್ತೀರ್ಣವೂ ಸಹ ಏಳು ಯೋಜನೆಗಳಾಗಿದೆ. ಈ ಆವರಣದೊಳಗೆ ಹರಿಚಂದನ ವನಗಳಿವೆ. ಇಲ್ಲಿ ವರ್ಷ ಋತು ನಾಯಕನಿರುತ್ತಾನೆ. ಈತನು ವಿದ್ಯುತ್ ಪಿಂಗಳ ನಯನಗಳೊಂದಿಗೆ, ಜೀಮೂತ ಕವಚದೊಂದಿಗೆ, ಅಶನಿಪಾತ ಧ್ವನಿಗಳಿಂದ ಇಂದ್ರ ವೈಭ ವೈಭೋಗದೊಂದಿಗೆ ಇರುತ್ತಾನೆ. ಈತ ಪತ್ನಿ ಈತನ ಪತ್ನಿಯರಾದ ನಭಶ್ರೀ, ನಭಸಶ್ರೀ, ಸ್ವರಸ್ಯ, ಅರಸ್ಯಮಾಲಿನಿ, ಅಂಬಾದುಲ, ಅನಿರತ್ನ, ಅಭ್ರಮಂತಿ, ಮೇಘಮಂತಿ, ವರ್ಷಮಂತಿ, ಚಿಪುಣಿಕ ಎಂಬುವವರು ಆತನಿಗೆ ಸರ್ಪಯಗಳನ್ನು ಮಾಡುತ್ತಿರುತ್ತಾರೆ. ಇಲ್ಲಿನ ಪ್ರದೇಶವೆಲ್ಲ ಹಚ್ಚ ಹಸುರಿನಿಂದ ವೃಕ್ಷಲತೆಗಳೊಂದಿಗೆ ಕೆಂಪನೆಯ ಫಲಸಂಪದದೊಂದಿಗೆ ಸದಾ ಹರಿಯುತ್ತಿರುವ ನದಿಗಳೊಂದಿಗೆ ರಮಣೀಯವಾಗಿರುತ್ತದೆ. ಕೆಂಪನೆಯ ನೀರಿನಿಂದ ಸರೋವರಗಳು ಶೋಭಿಸುತ್ತಿರುತ್ತವೆ. ಇಲ್ಲಿ ದೇವತೆಗಳು ಸಿದ್ಧಪುರುಷರು ಇರುತ್ತಾರೆ. ಈ ಹಿತ್ತಾಳೆಯ ಪ್ರಾಕಾರದ ಒಳಗೆ ಪಂಚಲೋಹ ಪ್ರಾಕಾರವಿದೆ. ಈ ಪ್ರಾಕಾರದಲ್ಲಿ ಅನೇಕ ರೀತಿಯ ಲತಾವೃಕ್ಷಗಳು, ಮಂದಾರ ತರುಲತಾವನಗಳು ನೋಡುವುದಕ್ಕೆ ಸುಂದರವಾಗಿರುತ್ತವೆ. ಇಲ್ಲಿ ಪ್ರಯಾಂಗಣಗಳೊಂದಿಗೆ ಸಿದ್ಧಗಣಗಳು ವಿಹರಿಸುತ್ತಿರುತ್ತವೆ. ಇಲ್ಲಿ ಶರದೃತು ನಾಯಕನು ತನ್ನ ಪತ್ನಿಯರಾದ ಇಷ್ಟಲಕ್ಷ್ಮಿ, ಊರ್ಜಲಕ್ಷ್ಮಿಯರೊಂದಿಗೆ ವಾಸಿಸುತ್ತಿರುತ್ತಾನೆ. ಇಲ್ಲಿನ ಹೂದೋಟಗಳ ವಿಹಾರವು ತುಂಬ ರಮಣೀಯವೂ ನಯನನಂದಕರವೂ ಆಗಿರುತ್ತದೆ. ಈ ಪಂಚಲೋಹ ಪ್ರಾಕಾರವನ್ನು ದಾಟಿ ಮುಂದೆ ಹೋದರೆ ಬಹಳ ಎತ್ತರವಾದ ಬೆಳ್ಳಿಯ ಪ್ರಾಕಾರವಿದೆ. ಇಲ್ಲಿ ಪುಷ್ಪಗುಚ್ಛಗಳೊಂದಿಗೆ ಪಾರಿಜಾತವನಗಳು ಹೆಚ್ಚಾಗಿವೆ. ಈ ಪಾರಿಜಾತ ಪುಷ್ಪಗಳ ಸುಗಂಧ ಪರಿಮಳವು ಹತ್ತು ಯೋಜನೆಗಳ ವ್ಯಾಪ್ತಿಯವರೆಗೂ ಪ್ರಸರಿಸುತ್ತಿರುತ್ತವೆ. ಇಲ್ಲಿ ಜಗನ್ಮಾತೆಯ ಭಕ್ತರು ಸೇವಾ ತತ್ಪರರು ಇರುತ್ತಾರೆ. ಹಾಗೆಯೇ ಹೇಮಂತ ಋತು ನಾಯಕನು ತನ್ನ ಪತ್ನಿಯರಾದ ಸಹಸ್ರಿ ಸಹ್ಯಶ್ರೀಯರೊಂದಿಗೆ ಆ ವನಗಳಲ್ಲಿ ಸುತ್ತುತ್ತಿರುತ್ತಾನೆ. ಈ ಬೆಳ್ಳಿಯ ಪ್ರಾಕಾರವನ್ನು ದಾಟಿದರೆ ಸ್ವರ್ಣ ಪ್ರಾಕಾರ ಸಿಗುತ್ತದೆ. ಇಲ್ಲಿ ಹೆಚ್ಚಾಗಿ ಕದಂಬ ವೃಕ್ಷವನಗಳಿವೆ. ಇಲ್ಲಿ ಆದಿಪರಾಶಕ್ತಿ ಪ್ರೀತ್ಯರ್ಥವಾಗಿ ಗೋವುಗಳನ್ನು ದಾನ ಮಾಡಿದ ಪುಣ್ಯಾತ್ಮರು ಕದಂಬ ಮಧುವನ್ನು ಸೇವಿಸಿ ಆನಂದದಲ್ಲಿ ತೇಲುತ್ತಾ ನಿಮಗ್ನರಾಗಿರುತ್ತಾರೆ. ಇಲ್ಲಿ ಶಿಶಿರ ಋತು ನಾಯಕನಿರುತ್ತಾನೆ. ಆತು ಆತನು ತನ್ನ ಪತ್ನಿಯರಾದ ತಪಶ್ರೀ ತಪಸ್ಯಶ್ರೀಯರೊಂದಿಗೆ ಆಸೀನನಾಗಿರುತ್ತಾನೆ. ಹಾಗೆಯೇ ಈ ಕದಂಬ ವನಗಳಲ್ಲಿಯೇ ಸಿದ್ಧಪುರುಷರು ತಮ್ಮ ತಮ್ಮ ಸಕು ಸಕುಟುಂಬ ಸಪರಿವಾರದೊಂದಿಗೆ ಸ್ವರ್ಗ ಸುಖಗಳಿಗಿಂತಲೂ ಮಿಗಿಲಾದ ಭೋಗಭಾಗ್ಯಗಳನ್ನು ಅನುಭವಿಸುತ್ತಿರುತ್ತಾರೆ. ಈ ಸ್ವರ್ಣ ಪ್ರಾಕಾರವನ್ನು ದಾಟಿದರೆ ಮುಂದೆ ಸಿಗುವುದು ಪುಷ್ಯರಾಗ ಪ್ರಾಕಾರ. ಇಲ್ಲಿನ ಭೂಮಿ ತರುಲತಾ, ವನ, ವಿಹಂಗಮ, ಮಂಟಪ, ಸರೋವರಗಳೆಲ್ಲವೂ ಪುಷ್ಯರಾಗಮಣಿಕಾಂತಿಗಳೊಂದಿಗೆ ಪ್ರಕಾಶಿಸುತ್ತಿರುತ್ತವೆ. ಈ ಪ್ರಾಕಾರದ ಎಂಟು ದಿಕ್ಕುಗಳಲ್ಲಿಯೂ ಬ್ರಹ್ಮಾಂಡ ಸಂರಕ್ಷಕರು, ಅಷ್ಟದಿಕ್ಪಾಲಕರು ಆಯುಧಗಳನ್ನು ಧರಿಸಿ ಅವರವರ ಭಟ ಪರಿಚಾರಿಕೆಯರೊಂದಿಗೆ ತಮ್ಮ ತಮ್ಮ ಕುಟುಂಬ ಪರಿವಾರದೊಂದಿಗೆ ಕೂಡಿ ಸರ್ವ ಕಾರ್ಯಗಳನ್ನು ಸಮರ್ಥಯುತವಾಗಿ ನಿರ್ವಹಿಸುತ್ತಿರುತ್ತಾರೆ. ಈ ಪುಷ್ಯರಾಗ ಪ್ರಾಕಾರವನ್ನು ದಾಟಿ ಮುಂದೆ ನಡೆದರೆ ಪದ್ಮರಾಗ ಪ್ರಾಕಾರವು ಸಿಗುತ್ತದೆ. ಇದು ಹತ್ತು ಯೋಜನೆಗಳ ಉದ್ದ, ಹತ್ತು ಯೋಜನೆಗಳ ಅಗಲವನ್ನು ಹೊಂದಿದ್ದು ಕುಂಕುಮ ಬಣ್ಣದಲ್ಲಿರುತ್ತದೆ. ಇದರಲ್ಲಿನ ಗೋಪುರ ಪ್ರಾಂಗಣಗಳು, ಶತಶತಾಧಿಕ ಮಂಟಪಗಳೆಲ್ಲವೂ ಕೆಂಪು ಬಣ್ಣದಿಂದ ಪ್ರಕಾಶಿಸುತ್ತಿರುತ್ತವೆ. ಪಿಂಗಳಾಕ್ಷಿ, ವಿಶಾಲಾಕ್ಷಿ, ಸಮೃದ್ಧಿ, ವೃದ್ಧಿ, ಶ್ರದ್ಧಾ, ಸ್ವಾಹ, ಸ್ವಧಾ, ಮಯ, ಸಂಜ್ಞಾ, ವಸುಂಧರ, ತ್ರಿಕೋಲಧಾತ್ರಿ, ಸಾವಿತ್ರಿ, ಸ್ಕಂದಮಾತ, ಅಚ್ಯುತಪ್ರಿಯ, ವಿಮಲ, ಅಮಲ, ತರುಣಿ, ಪ್ರಕೃತಿ, ವಿಕೃತಿ, ಸೃಷ್ಟಿ, ಸ್ಥಿತಿ, ಸಂಹೃತಿ, ಸತಿ, ಹಂಸಿ, ಮರ್ತಿಕಪರ, ದೇವಮಾತಾ, ಭಗವತಿ, ದೇವಕಿ, ಕಮಲಾಸನ, ತ್ರಿಮುಖಿ, ಸಪ್ತಮುಖಿ, ಸುರಾಸುರವಿಮರ್ದಿನಿ, ಲಂಬೋಷ್ಟಿ, ಊರ್ಧ್ವಕೇಶಿ, ಬಹುಶೀರ್ಷ, ವೃಕ್ಷೋದರಿ, ಶಶಿರೇಖ, ಗಗನವೇಗ, ಪವನವೇಗ, ಭುವನಪಪಾಲ, ಅನಂಗಮದನ, ಅನಂಗಮೇಖಲ, ಅನಂಗಕುಸುಮ, ವಿಶ್ವರೂಪ, ಶುಚಿಹೃತ, ಉದಾರ, ವಾಗೀಶ, ಅಗ್ನಿ, ಕ್ಷಯಂಕರಶಕ್ತಿ, ರಕ್ಷಾಸುರಾರಿ, ಚತುಷ್ಷಷ್ಟಿ ಕಲೆಗಳು ಭಯಂಕರವಾದ ಆಕಾರಗಳೊಂದಿಗೆ ಕೆಂಪು ಕಣ್ಣುಗಳಿಂದ ಯುದ್ಧ ಸಾಮಗ್ರಿಗಳೊಂದಿಗೆ ತಮ್ಮ ತಮ್ಮ ಗಜ, ಅಶ್ವರಥ ಅಶ್ವರಥ ವಿಮಾನಗಳೊಂದಿಗೆ ಇರುತ್ತಾರೆ. ಇವರಲ್ಲಿ ಅಸಂಖ್ಯಾತ ಸೈನ್ಯಗಳಿವೆ. ಈ ಒಂದೊಂದು ಶಕ್ತಿಯು ಬ್ರಹ್ಮಾಂಡವನ್ನು ಸಹ ನಾಶ ಮಾಡಬಲ್ಲದು. ಈ ಶಕ್ತಿ ಪೀಠಗಳೆಲ್ಲವೂ ಪೀಠಗಳೆಲ್ಲವೂ ನಮ್ಮ ಪ್ರತಾಪವನ್ನು ನೋಡಿರಿ, ಬ್ರಹ್ಮಾಂಡಗಳನ್ನು ನಾಶ ಮಾಡುತ್ತೇವೆ, ಸಾಗರ ಜಲಗಳನ್ನು ಕುಡಿದು ಹಾಕುತ್ತೇವೆ, ಸೂರ್ಯಚಂದ್ರಾದಿಗಳನ್ನು ಸಹ ಕಿತ್ತು ಹಾಕುತ್ತೇವೆ, ನಮಗಿರುವ ಶಕ್ತಿ ಸಾಮರ್ಥ್ಯಗಳನ್ನು ಯಾರೂ ಲೆಕ್ಕಿಸಲಾರರು ಎಂದು ವಿಕಟ ಅಟ್ಟಹಾಸ ಮಾಡುತ್ತಿರುತ್ತವೆ. ಅವುಗಳ ವಿಕಟ ಅಟ್ಟಹಾಸವನ್ನು ಕೇಳಿದ ಮಾತ್ರಕ್ಕೆ ಹೃದಯದಲ್ಲಿ ಭಯ ಕಂಪಿಸುತ್ತದೆ. ಈ ಪದ್ಮರಾಗ ಪ್ರಾಕಾರವನ್ನು ದಾಟಿದರೆ ಗೋಮೇಧಿಕ ಪ್ರಾಕಾರವು ಸಿಗುತ್ತದೆ. ಇದು ಸಹ ಹತ್ತು ಯೋಜನೆಗಳ ಉದ್ದ, ಹತ್ತು ಯೋಜನೆಗಳ ಅಗಲವನ್ನು ಹೊಂದಿದ್ದು ಗೋಮೇಧಿಕ ಮಣಿ ಬಣ್ಣ ಅಂದರೆ ಜೇನುತುಪ್ಪದ ಬಣ್ಣದಲ್ಲಿ ಕಂಗೊಳಿಸುತ್ತಿರುತ್ತದೆ. ಈ ಪ್ರಾಕಾರದಲ್ಲಿರುವ ಭೂಮಿ, ಮಂಟಪಗಳು, ತರುಲತೆಗಳು, ಸರೋವರಗಳು ಎಲ್ಲವೂ ಗೋಮೇಧಿಕ ಬಣ್ಣದಲ್ಲಿಯೇ ಇರುತ್ತವೆ. ಇಲ್ಲಿ ಮೂವತ್ತೆರಡು ಶಕ್ತಿಗಳು ಗೋಮೇಧಿಕ ಮಣಿಮಯವಾದ ಅಲಂಕಾರಗಳೊಂದಿಗೆ ಪಿಶಾಚೀವನದಿಂದ ಕೆಂಪನೆಯ ಕಣ್ಣುಗಳೊಂದಿಗೆ ಇರುತ್ತವೆ. ಈ ಶಕ್ತಿಗಳು ಸಾಯಿಸುತ್ತೇವೆ, ಕತ್ತರಿಸುತ್ತೇವೆ, ಸುಡುತ್ತೇವೆ ಎಂದು ಕಿರುಚುತ್ತಾ ಸುತ್ತುತ್ತಿರುತ್ತವೆ. ಅಲ್ಲಿರುವ ಒಂದೊಂದು ಶಕ್ತಿಗೂ ಒಂದೊಂದು ಲೋಕವಿದೆ. ಸ್ವರ್ಗವಾಸಿಗಳು ಸದಾ ಆ ಶಕ್ತಿಗಳನ್ನು ಆರಾಧಿಸುತ್ತಿರುತ್ತಾರೆ. ಈ ಶಕ್ತಿಗಳು ಸದಾ ಆಯುಧಗಳನ್ನು ಧರಿಸಿ ಯುದ್ಧವನ್ನು ಬಯಸುತ್ತಿರುತ್ತವೆ. ಇಲ್ಲಿರುವ ಪ್ರತಿಯೊಂದು ಶಕ್ತಿಗೂ ಹದಿನೈದು ಅಕ್ಷೌಹಿಣಿಗಳ ಸೈನ್ಯವಿರುತ್ತದೆ. ಆ ಮೂವತ್ತೆರಡು ಶಕ್ತಿಗಳ ಹೆಸರುಗಳು ಈ ರೀತಿ ಇವೆ: ಪ್ರಜ್ಞಾ, ಸಿನಿವಾಲಿ, ಕುಹು, ರುದ್ರ, ರೌದ್ರ, ವೀರ್ಮ, ಪ್ರಭಾ, ನಂದ, ಪೋಷಿಣಿ, ಬುದ್ಧಿದ, ಕಾಳರಾತ್ರಿ, ಮಹಾರಾತ್ರಿ, ಭದ್ರಕಾಳಿ, ಕಪರ್ದಿನಿ, ವಿಪರ್ದಿನಿ, ಪ್ರಕೃತಿ, ವಿಕೃತಿ, ದಂಡಿ, ಮುಂಡಿನಿ, ಇಂದುಕಂಡ, ನಿಶುಂಭರ್ದಿನಿ, ಕುಂಭಮರ್ದಿನಿ, ಶಿಖಂಡಿನಿ, ಮಹಿಷಾಸುರಮರ್ದಿನಿ, ಇಂದ್ರಾಣಿ, ಶಾರ್ವಾಣಿ, ನಾರಾಯಣಿ, ಶಂಕರಾರ್ಧ ಶರೀರಿಣಿ, ಅರುಣಿ, ತ್ರಿಶೂಲಿನಿ, ಅಂಬಿಕಾ ಆಹ್ಲಾದಿನಿ, ವಾರಾಹಿಣಿ. ಈ ಮೂವತ್ತೆರಡು ನಾಮಗಳನ್ನು ಸ್ಮರಿಸಿದ ಮಾತ್ರಕ್ಕೆ ದೇಹಪುಷ್ಟಿಯುಂಟಾಗಿ ಪಾಪ ವಿಮುಕ್ತಿಯುಂಟಾಗುತ್ತದೆ. ಈ ಗೋಮೇಧಿಕ ಪ್ರಾಕಾರವನ್ನು ದಾಟಿ ಮುಂದೆ ನಡೆದರೆ ವಜ್ರ ಪ್ರಾಕಾರವು ಸಿಗುತ್ತದೆ. ಇದು ಹತ್ತು ಯೋಜನೆಗಳ ಎತ್ತರ, ಅಷ್ಟೇ ಅಳತೆಯ ಉದ್ದ ಅಗಲವನ್ನು ಹೊಂದಿರುತ್ತದೆ. ಈ ಪ್ರಾಕಾರದಲ್ಲಿರುವ ಭೂಮಿ ಗೋಪುರಗಳು, ಗೋಪುರದ್ವಾರ ಕಪಾಟುಗಳು, ಗೃಹಬೀದಿಗಳು, ವೃಕ್ಷಗಳು, ಮೃಗಗಳು, ಸರೋವರಗಳು, ಕೂಪ ತಟಾಕಗಳೆಲ್ಲವೂ ವಜ್ರಮಯವೇ ಆಗಿವೆ. ಇಲ್ಲಿ ಶ್ರೀ ಭುವನೇಶ್ವರಿ ದೇವಿಯು ಪರಿಚಾರಿಕೆಯೊಂ ಪರಿಚಾರಿಕೆಯರೊಂದಿಗೆ ಪರಿವೇಷ್ಟಿತಳಾಗಿದ್ದಾಳೆ. ಆಕೆಗೆ ತನ್ನ ಕೆಲವರು ಪರಿಚಾರಕಿಯರು ವಾಜಾಮರಗಳಿಂದ ಗಾಳಿಯನ್ನು ಬೀಸುತ್ತಿರುತ್ತಾರೆ, ಕೆಲವರು ತಾಂಬೂಲವನ್ನು ಅರ್ಪಿಸುತ್ತಿರುತ್ತಾರೆ, ಇನ್ನು ಕೆಲವರು ಆಕೆಗೆ ಛತ್ರಿಯನ್ನು ಹಿಡಿದಿರುತ್ತಾರೆ, ಕೆಲವರು ಸಿಂಧೂರ ತಿಲಕವನ್ನು ಹಚ್ಚುತ್ತಿರುತ್ತಾರೆ, ಕೆಲವರು ಆಕೆಗೆ ಪಾದಸೇವೆಯನ್ನು ಮಾಡುತ್ತಿರುತ್ತಾರೆ. ಈ ಪರಿಚಾರಿಕೆಯರಲ್ಲಿ ಪ್ರಮುಖರಾದ ಅನಂಗರೂಪ, ಅನಂಗಮದನ, ಮದನಾತುರ, ಭುವನವೇಗ, ಭುವನಪಾಲಿಕ, ಸರ್ವಶಿಶಿರ, ಅನಂಗವೇದನ, ಅನಂಗಮೇಖಲ ಎಂಬುವವರು ಮಂಜು ಮಂಜೀರಾಭರಣಗಳನ್ನು ಅಲಂಕರಿಸಿ ಕೊಂಡು ವಿದ್ಯುಲ್ಲತೆಗಳಂತೆ ಹೊಳೆಯುತ್ತಿರುತ್ತಾರೆ. ಇವರು ಕೈಯಲ್ಲಿ ಬೆಳ್ಳಿಯ ಕೋಲನ್ನು ಹಿಡಿದುಕೊಂಡು ಎಚ್ಚರಿಸುತ್ತಿರುತ್ತಾರೆ. ಇವರಲ್ಲಿ ಒಬ್ಬೊಬ್ಬರಿಗೂ ಅನೇಕ ದಾಸಿ ಜನರಿರುತ್ತಾರೆ. ಈ ದಾಸಿಯರು ತಮ್ಮ ದೇವಿಯನ್ನು ಶ್ರದ್ಧಾಭಕ್ತಿಗಳೊಂದಿಗೆ ಸೇವಿಸುತ್ತಿರುತ್ತಾರೆ. ಈ ಪರಿಚಾರಿಕೆಯರು ಸರ್ವ ಕಾರ್ಯಗಳನ್ನು ಸಮರ್ಥಯುತವಾಗಿ ನಿರ್ವಹಿಸುತ್ತಾ ಶ್ರೀ ಭುವನೇಶ್ವರಿ ದೇವಿಗೆ ತಿಳಿಯಪಡಿಸುತ್ತಿರುತ್ತಾರೆ. ಪರಿಚಾರಿಕೆಯ ಗೃಹಗಳು, ಅವರ ವಾಹನಗಳು ಈ ವಜ್ರ ಪ್ರಾಕಾರದ ಒಳಗೆ ಅಷ್ಟದಿಕ್ಕುಗಳಲ್ಲಿ ಇರುತ್ತವೆ.